ನಮಸ್ತೆ. ಇಂದು ಅಂಗಳದಲ್ಲಿ ತಂತಾನೆ ಬೀಜ ಪ್ರಸಾರದಿಂದ ಬಂದಂತಹ ಇದನ್ನು apple peru ಅಂತ ಕೂಡ ಹೇಳ್ತಾರೆ, ಪೆರು ಆ್ಯಪಲ್ ಅಂತ ಕೂಡ. ಇದು ಪಶ್ಚಿಮ ದಕ್ಷಿಣ ಅಮೆರಿಕಾದ ಸ್ಥಳೀಯ ಸಸ್ಯವಾಗಿದ್ದು, ಸಾವಿರದ ಏಳ್ನೂರ ಅರವತ್ತ್ಮೂರರಲ್ಲಿ ಮೈಕೆಲ್ ಅಡನ್ಸನ್ ಅವರು ಮೊದಲ ಬಾರಿಗೆ ಇದನ್ನು ಪರಿಚಯಿಸಿದ್ದಾರೆ. ಇದು ಎಲ್ಲದರಲ್ಲಿ ಹೊಲಗಳಲ್ಲಿ, ಗದ್ದೆ ಬಯಲುಗಳಲ್ಲಿ ಕಂಡುಕೊಳ್ಳುವಂಥದ್ದು ಮತ್ತು ತರಕಾರಿ ಸೊಪ್ಪಿನ ಗಿಡದಲ್ಲಿ ಮಧ್ಯದಲ್ಲಿ ಬರ್ತಕ್ಕಂಥದ್ದನ್ನು ಕಾಣ್ಬೋದು. ಇದೊಂದು ಕಳೆ ಗಿಡ, ಆದರೂ ಇದ್ರ ಮಧ್ಯದಲ್ಲಿ ಒಂದು ರೀತಿ ಈ ರಕ್ಷಾ ಕವಚವಾಗಿರ್ತಕ್ಕಂತಹ ನೋಡಿ ಈ ಥರದ ಕಾಯಿಗಳ ಮಧ್ಯೆ ಚೆರ್ರಿ ಟೊಮೊಟೊ ಇರುತ್ತಲ್ಲ, ಆ ಥರದ ಮಾದರಿಯ ಕಾಯಿಯನ್ನು ಕಾಣ್ಬೋದು. ಇದರ ಸೀಡ್ಸು ಒಣಗಿದ ನಂತರ ಆ ಭೂಮಿಯಲ್ಲಿ ತಂತಾನೇ ಇದರ ಸಸ್ಯಗಳು ಬೆಳೆಯಲಿಕ್ಕೆ ಅವಕಾಶ ಆಗುತ್ತೆ. ಇದ್ರ ಹೂವಂತೂ ನೋಡಲಿಕ್ಕೆ ತುಂಬ ಸೊಗಸಾಗಿದೆ ನೋಡಿ, ಎಷ್ಟು ಚಂದದ ಕಾಂಬಿನೇಷನು. ನಾವು ಮಕ್ ಅಂದರೆ ಹೆಣ್ಮಕ್ಳಿಗೆ ಬಟ್ಟೆದು ಕಾಂಬಿನೇಷನ್ ಬೇಕು ಅಂದಾಗ ನೋಡಿ ಎಷ್ಟು ಚಂದದ ಕಾಂಬಿನೇಷನ್. ನಿಜಕ್ಕೂ ಪ್ರಕೃತಿಯ ಈ ಒಂದು ಸುಂದರ ಆ ಬಣ್ಣ ಮತ್ತು ಆ ಹೋಲಿಕೆಗೆ ಬೆಲೆ ಕಟ್ಟಲಿಕ್ಕಾಗೋದಿಲ್ಲ. ನನಗಂತೂ ಈ ಹೂವು ತುಂಬ ಸೆಳೀತು. ಹಾಗಾಗಿ ಕಳೆಯಾದರೂ ನಾನು ಅಂಗಳದಲ್ಲಿ ಅಂದರೆ ಪಾಟಲ್ಲಿ ತಂತಾನೆ ಹರಳಿದೆ. ನಾನು ಕುತೂಹಲಕ್ಕೆ ಹೂಗಳನ್ನೆಲ್ಲ ಬಿಡಿಸೋ ಸಂದರ್ಭದಲ್ಲಿ ಇದನ್ನು ನೋಡಿ ತುಂಬ ಖುಷಿಯಾಯಿತು. ಮತ್ತು ಇದಕ್ಕೊಂದಷ್ಟು ಅಂದರೆ ಗೊಬ್ಬರ ಹಾಕಿರೋದ್ರಿಂದ ಒಳ್ಳೆ ಪೋಷಣೆ ದೊರೆತು ಇದು ಹೂ ಬಿಡ್ತಾ ಇದೆ. ನಿಜಕ್ಕೂ ಎಲ್ಲೋ ಇರ್ತಕ್ಕಂಥ ಹೂ ಗಿಡ ಮರಗಳು ಅಂಗಳದಲ್ಲಿ ಹರಡಿದಾಗ ನೋಡಲಿಕ್ಕೆ ಒಂಥರ ಖುಷಿಯಾಗುತ್ತೆ. ಮತ್ತು ಈ ಥರದ ಬಣ್ಣದ ಹೂಗಳು ನಮಗೆ ಸಿಗದ ಕಾರಣ ಇದೊಂದು ವಿಶೇಷವಾದ ಹೂವಿನ ಬಣ್ಣವನ್ನು ನೋಡಿ ನಾನಂತೂ ತುಂಬ ಖುಷಿಪಟ್ಟೆ. ಇದೊಂದು ಕಳೆ ಸಸ್ಯ, ಆದರೂ ಎಳೆಯ ತುಂಬೆಲ್ಲ ಹರಳಿ ನಗ ನಳನಳಿಸೋದನ್ನು ನೋಡಲಿಕ್ಕೆ ಒಂದು ಚೆಂದ. ಸಾಕಷ್ಟು ಇದು ಅಂದರೆ ಹನ್ನೊಂದು ಗಂಟೆ ಒಳಗೆ ಇನ್ನೂ ಮೊಗ್ಗಾಗೆ ಇರುತ್ತೆ, ಹನ್ನೆರಡು ಗಂಟೆ ಅಷ್ಟರೊಳಗೆ ಇದು ಹರಡುತ್ತೆ. ನಾನು ಅದನ್ನು ಗಮನಿಸ್ತಾನೇ ಇದ್ದೀನಿ. ಅದರ ಲಕ್ಷಣಗಳು ಆ ಮಟ್ಟಿಗಿನ ಲಕ್ಷಣಗಳನ್ನು ನಾನು ಗುರುತಿಸಿದೆ. ನಿಜಕ್ಕೂ ಇದೊಂದು ಸಸ್ಯ ಲೋಕದ ವಿಸ್ಮಯ ಅಂತಲೇ ಹೇಳಬೇಕು. ನನ್ನ ಅಂಗಳದಲ್ಲಿ ಬಂದು ನನಗೆ ಒಂದು ವಿಶೇಷವಾದಂತಹ ಆತಿಥ್ಯವನ್ನು ನನ್ನ ಅಂಗಳದಲ್ಲಿ ಸವಿತಾ ಇದೆ ಅನ್ನೋದಕ್ಕೆ ಖುಷಿಯಾಗುತ್ತೆ. ನಿಜಕ್ಕೂ ಎಲ್ಲೋ ಹುಟ್ಟಿದ ಬೀಜ ಸಸಿಗಳು ಅಂಗಳದಲ್ಲಿ ಅಂದರೆ ಪಕ್ಷಿಗಳ ಬೀಜ ಪ್ರಸಾರದಿಂದಲೂ ಕೂಡ ಇದು ಬರಬಹುದು. ಮತ್ತು ಈ ತರಕಾರಿ ಸೊಪ್ಪುಗಳನ್ನು ನಾವು ಬಳಸುವಾಗ ಅದರೊಂದಿಗೂ ಅದರ ಬೀಜ ಬಂದು ಅದು ಕೂಡ ನನಗೆ ಅಂದರೆ ರಾಗಿದು ಬಿ ಸೀಡ್ಸ್ ಮತ್ತು ಕೆಲವೊಂದು ಸೊಪ್ಪಿನ ಬೀಜಗಳ ಜೊತೆ ಇದರ ಬೀಜ ಕೂಡ ಸೇರಿ ನನ್ನ ಅಂಗಳದಲ್ಲಿ ಬೀಜ ಪ್ರಸಾರ ಆಗಿರಬಹುದೇನೋ ಅಂತ ಅನಿಸುತ್ತೆ. ಆದರೆ ಈ ಹೂವಿನ ಚಂದವನ್ನು ನೋಡಿದರೆ ನಿಜಕ್ಕೂ ಖುಷಿಯಾಗುತ್ತೆ. ನಿಜವಾಗ್ಲೂ ನಾವು ಬಣ್ಣದ ಬಟ್ಟೆಗಳನ್ನು ತೊಡಬೇಕು ಅಂದಾಗ ಈ ಥರದ ಕಾಂಬಿನೇಷನ್ನಲ್ಲಿ ಬಟ್ಟೆಗಳನ್ನು ಆಯ್ಕೆ ಮಾಡಿಕೊಂಡ್ರೆ ಎಷ್ಟು ಚೆಂದ ಇದೆ ನೋಡಿ. ಆಕಾಶ ಆಕಾಶ ನೀಲಿಗೆ ಬಿಳಿ ಮತ್ತು ಮಧ್ಯದಲ್ಲಿ ಎಲ್ಲ ಒಂಥರ ಪ್ರಕೃತಿನೇ ನಮಗೆ ಒಂದು ಕೊಡುಗೆಯನ್ನು ಕೊಟ್ಟಿದೆ ಈ ಥರದ್ದೆಲ್ಲ ಬಟ್ಟೆಗಳನ್ನು ಹಾಕಲಿಕ್ಕೆ. ಇದಾಗಿತ್ತು ಇಂದಿನ ವಿಶೇಷ. ಧನ್ಯವಾದ.